ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಸೌಜನ್ಯ ಪ್ರಕರಣ ಅಂತಕ್ಕಂಥದ್ದು ತನಿಖೆ ಆಗ್ತದ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಬುರುಡೆ ಮೀಡಿಯಾಗಳು ಏನು ಕೆಲವೊಂದಿಷ್ಟು ಇದ್ದು ಅಲ್ಲ, ಈ ಮೀಡಿಯಾಗಳು ಎಲ್ಲ ಏನಪ್ಪಾ ಅಂದ್ರೆ ಏನು ಮಾಸ್ಕ್ ಲೇಡಿ ಅಂತಂದು ಹೆಸರಿಟ್ಟಿದ್ರಲ್ಲ, ಆ ಒಬ್ರು ಟೀಚರ್ ಏನಪ್ಪಾ ಅಂದ್ರೆ ಮುಖ್ಯಮಂತ್ರಿ ಅವರಿಗೆ ಈಗಾಗಲೇ ದೂರನ್ನ ನೀಡಿದಾರ. ಸೊ ಅದ್ರ ಪಾಡಿಗೆ ಅದು ಕೇಸ್ ನಡೀತಾ ಅದ. ಅದ್ರ ಜೊತೆಗೆ ಈ ಕಡೆ ಬಂಗ್ಲೆಗೂಡದಲ್ಲಿ ಸಿಕ್ಕಿರ್ತಕ್ಕಂಥ ಆ ಕೆಲವೊಂದಿಷ್ಟು ಮೂಳೆಗಳು ಏನದಾವಲ್ಲ, ಆ ಮೂಳೆಗಳು ಕೂಡ ಏನಪ್ಪಾ ಅಂದ್ರೆ ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ಗಾಗಿ ಹೋಗಿದಾವ. ಆ ರಿಪೋರ್ಟ್ ಕೂಡ ಇನ್ನೂ ಬರಬೇಕು. ಒಂದು ಕಡೆ ಗೃಹ ಮಂತ್ರಿ ಅವರು ಹೇಳ್ತಾರ S I S I T ಅಂತಕ್ಕಂಥದ್ದು ಪ್ರತಿಯೊಂದರ ತನಿಖೆಯನ್ನು ಕೂಡ ಮಾಡ್ತದ, ಆದಷ್ಟು ಬೇಗ ಮಾಡ್ತದ, ಸಂಪೂರ್ಣವಾದ ತನಿಖೆ ಆಗುವವರೆಗೂ ಕೂಡ ಎಸ್ ಐ ಟಿಯನ್ನು ನಾವು ಬಂದ್ ಮಾಡೋದಿಲ್ಲ ಅಂತಂದ ಒಂದು ಕಡೆ ಗೃಹ ಮಂತ್ರಿಯವರು ಹೇಳ್ತಾರೆ. ಇನ್ನೊಂದು ಕಡೆ ಇಲ್ಲಿವರೆಗೂ ಕೂಡ ಧರ್ಮಸ್ಥಳದ ಧರ್ಮಾಧಿಕಾರಿಯ ಪರವಾಗಿರ್ತಕ್ಕಂಥ ಡಿ ಕೆ she ಅವರು ಕೂಡ ಇವತ್ತು ಉಲ್ಟಾ ಹೊಡೆದಿದ್ದನ್ನು ಕೂಡ ನೀವು ನೋಡಿದಿರಿ. ಸೊ ಇಂಥ ಎಲ್ಲ ಒಂದು ಬೆಳವಣಿಗೆಗಳು ಆಗ್ತಾ ಇರಬೇಕಾದ್ರೆ ಎಸ್ ಐ ಟಿ ತನಿಖೆ ಅಂತಕ್ಕಂಥದ್ದು ತನ್ನ ಪಾಡಿಗೆ ತಾನು ನಡೀತಾ ಇರಬೇಕಾದ್ರೆ ಅದರಲ್ಲಿ ಒಂದು ಹುಳ ಕೂಡ ಅದ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಮಂಜುನಾಥ್ ಗೌಡ ಅಂತಕ್ಕಂಥದ್ದು. ಸೊ ಇಷ್ಟೆಲ್ಲ ಬೆಳವಣಿಗೆ ಕೂಡ ನಡೀತಾ ಇರಬೇಕಾದ್ರೆ ಇಲ್ಲಿ public T V, sorry power T V, ಈ POWER TV ಏನದಲ್ಲ, ಇದು ಪವರ್ ಟಿವಿನೋ ಟಾಯ್ಲೆಟ್ ಟಿವಿನೋ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಇವನು ಎಷ್ಟು ಅಲ್ಲಿಂದ ಹೇಳ್ತಿಂದ ಅನ್ನೋದು ನನಗೆ ಇಲ್ಲಿವರೆಗೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇವ್ರ ಚಾನೆಲ್ನಾಗ ಯಾರು ಬೇಕಾದವ್ರು ಬರಲಿ, ಆ್ಯಂಕರ್ ಲೇಡಿ ಇರಲಿ, ಅವ ಜೆಂಟ್ಸ್ ಇರಲಿ, ಯಾರೇ ಇರಲಿ, ಬರ್ತಾರ ಬರ್ತಾರ ಬರ್ತಾರ. ಏನು ಹೇಳ್ತಾರಪ್ಪ ಅಂದ್ರೆ ಧರ್ಮಸ್ಥಳವನ್ನು dharmasthala ಕೇಸನ್ನು ಭೇದಿಸಿದ POWER TV, ಆಮೇಲೆ ಬುರುಡೆ ಕೇಸನ್ನು ಭೇದಿಸಿದ POWER TV, ಬುರುಡೆ ರಹಸ್ಯವನ್ನು ಬಿಚ್ಚಿಟ್ಟ POWER TV, ಏನು ಸಿಕ್ಕಾದ್ರೆ ಹೇಳ್ಕೊತ ಬರ್ತಿರ್ತಾರೆ ಇವರ. ಆದ್ರೆ ಇವ್ರು ಏನು ಹೇಳಾಗದಾರಪ್ಪ ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ವಿಷಯವನ್ನ ಹೇಳ್ಬೇಕಂದ್ರ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಗಳ ಎಫ್ ಎಸ್ ಎಲ್ ರಿಪೋರ್ಟ್ ಈ POWER TV ಸಿಕ್ಕದಂತ. ಅದ್ರ ಜೊತೆಗೆ ಚಿನ್ನಯ್ಯ ಏನು ಪ್ರಥಮ ಬಾರಿಗೆ ಆ ಬುರುಡೆಯನ್ನ ತಗೊಂಡು ಬಂದಿದ್ದಲ್ಲ, ಆ ಬುರುಡೆಯ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಇವ್ರು ಸಿಕ್ಕದದ ಯಾರಿಗೆ? POWER TV ಅವರಿಗೆ. ಅದ್ರ ಜೊತೆಗೆ ಎಸ್ ಐ ಟಿಯಲ್ಲಿ ಏನೇನು ಬೆಳವಣಿಗೆಗಳು ಆಗ್ತಾ ಇದಾವಲ್ಲ ಅದೆಲ್ಲ ಸಂಪೂರ್ಣವಾದ ವರದಿ ಕೂಡ ಯಾರಿಗೆ ಸಿಕ್ಕದಪ್ಪ ಅಂದ್ರೆ ಈ POWER TV ಸಿಕ್ಕದಂತ. ಹಾಗಾದರೆ ಎಸ್ ಐ ಟಿಯಲ್ಲಿ ಒಂದು ಹುಳ ಅದ, ಯಾವುದಪ್ಪ ಅಂದ್ರೆ ಮಂಜುನಾಥ್ ಗೌಡ ಅಂತಕ್ಕಂಥದ್ದು. ಅವನಿಗೆ ಮಂಜುನಾಥ್ ಮೊದಲನೇದಾಗಿ ಹೆಸರು ಇಡಬಾರ್ದಾಗಿತ್ತು, ಆದರೆ ಇಟ್ಟಿದ್ದಾರೆ ಅವನಿಗೆ. ಸೊ ಮಂಜುನಾಥ್ ಗೌಡ ಅಂತಕ್ಕಂಥ ಒಂದು ಹುಳ ಅದ, ಆ ಹುಳ ಏನಾದರೂ POWER TV ಹೇಳ್ತಾ ಇದೆ ಏನಂತಕ್ಕಂಥದ್ದು ಯಕ್ಷ ಪ್ರಶ್ನೆ. ಅದ್ರ ಜೊತೆಗೆ ಉನ್ನತ ಮೂಲಗಳಿಂದ ನಮಗೆ ಮಾಹಿತಿ ಸಿಗ್ತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು POWER TV ಅವರು ಕೊಡ್ತಾ ಇದ್ದಾರಲ್ಲ, ಹಾಗಾದ್ರೆ ಆ ಉನ್ನತ ಮೂ ಮೂಲಗಳು ಯಾವ ಅಂತಕ್ಕಂಥದ್ದು ಕೂಡ ಇವರು ಹೇಳಿದ್ರೆ ಬಹಳ ಚಲೋ ಆಗ್ತದೆ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಆಗಿರ್ಬೋದು, ಗೃಹ ಗೃಹ ಮಂತ್ರಿ ಆಗಿರ್ಬೋದು ಅಥವಾ ಉಪಮುಖ್ಯಮಂತ್ರಿ ಆಗಿರ್ಬೋದು, ಎಸ್ ಐ ಟಿಯ ವರದಿಯ ಬಗ್ಗೆ ಇಲ್ಲಿವರೆಗೂ ಕೂಡ ಮಾಹಿತಿ ಕೊಡಲಿಲ್ಲ. ಅದ್ರ ಜೊತೆಗೆ S I T Mohanty sir ಅವರು ಬಂದು ಕೂಡ ಎಸ್ ಐ ಟಿ ಇಲ್ಲಿವರೆಗೆ ಈ ರೀತಿಯಾಗಿರ್ತಕ್ಕಂಥ ವರದಿ ಅದ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಕೊಡಲಿಲ್ಲ. ಆದ್ರೆ ಈ ಪವರ್ ಟಿವಿಗೆ, ಈ ಹಡಬಿಟ್ಟಿ ಹಡಸಿ ಮಗನ ಪವರ್ ಟಿವಿಗೆ ಎಲ್ಲಿಂದ ವರದಿ ಬರ್ತಾ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ರಾಕ್ಯಾ ನನಗೆ ಎಲ್ಲರೇ ಸಿಕ್ಕಂದ್ರ ಇವೇನು ಹೇಳಾಗದನಲ್ಲ, ಬುರುಡೆ ರಹಸ್ಯ ಬಿಚ್ಚಿಟ್ಟ, ಬುರುಡೆ ರಹಸ್ಯ ಬಿಚ್ಚಿಟ್ಟ POWER TV ಅಂತಂದ ಹಂಡ್ರೆಡ್ ಪರ್ಸೆಂಟ್ ಇವನ ಪ್ಯಾಂಟ್ ಬಿಚ್ಚಿಟ್ಟ ಇಡೀ ಕರ್ನಾಟಕದ ಜನತೆ ಇವನು ಸಾಮಾನು ಮ್ಯಾಗ ಜಾಡಿಸಿ ಉದಿತದ, ಇವನನ್ನ ಷಂಡನಾಗಿ ಮಾಡ್ತದ. ಇವು ಆಲ್ರೆಡಿ ಮೊದಲೇ ಷಂಡ ಅದಾನ, ಆಲ್ರೆಡಿ ಅದಾನ ಇವನು ಕರ್ಮಕಾಂಡ. ಯಾಕಂದ್ರೆ ಇವನು ಕಾಮಾಟಿಪುರದಲ್ಲಿ ಕಾಂಡಮ್ ಮಾರ್ತಕ್ಕಂಥ ವ್ಯಕ್ತಿ. ಇವನು ಕಾಮಾಟಿಪುರದಲ್ಲಿ ಕಾಂಡಮ್ ಮಾರುತ್ತಾ ರಾಕೇಶ್ ಶೆಟ್ಟಿ ಅವರು ಇಲ್ಲಿ ಬಂದು ಯಾರ್ದೋ ದುಡ್ಡನ್ನ ಯಾರ್ದೋ ಹೇಲನ್ನ ತಿಂದು ಎಷ್ಟೋ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಅದೇನು ದೌರ್ಜನ್ಯನ್ನ ಎಸಕಿ ದುಡ್ಡನ್ನ ಮಾಡ್ಕೊಂಡ ಹರಾಮಿ ರೊಕ್ಕ ತಗೊಂಡ ಒಂದು ಆಫೀಸ್ನ್ಯಾಗ POWER TV ಅಂತಂದು ಚಾಲೂ ಮಾಡ್ಕೊಂಡು ಅದ್ರ ಎಮ್ ಡಿ ಅಂತ ತಿಳ್ಕೊಂಡು ಎಲ್ಲರ ಕಡೆ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಬಡ್ಸ್ಕೊಂಡಿದ್ದಾನೆ. ಇವನು ಮುಖಳ್ಯಾಗ ತಾಕತ್ತಿಲ್ಲ ಇವನಿಗೆ ಕಮೆಂಟ್ ಬಾಕ್ಸ್ ಓಪನ್ ಮಾಡಕ. ಆದ್ರೆ ಇವನ್ ಟಿವಿಗೆ ಎಸ್ ಐ ಟಿ ವರದಿ ಬರ್ತದಂತ, ಆ ಬುರುಡೆ ರಹಸ್ಯ ಇವನಿಗೆ ಗೊತ್ತಾಗ್ತದಂತ, ಆಮೇಲೆ ಮೇಲ್ದರ್ಜೆಯ ಎಸ್ ಐ ಟಿ ಮೂಲಗಳಿಂದ ಇವನಿಗೆ ಮಾಹಿತಿ ಬತ್ತಂತ, ಅದ್ರ ಜೊತೆಗೆ ಎಫ್ ಎಸ್ ಎಲ್ ರಿಪೋರ್ಟ್ ಇವನ್ ಕಡೆ ಬತ್ತತ್ತ. ಇದೆಲ್ಲ ಹೇಳ್ತಿರ್ತಾನಲ್ಲ. ನಮ್ಮ ಕಾನೂನಿನಲ್ಲಿ ನಮ್ಮ ಕಾನೂನಿನಲ್ಲಿ ಇಲ್ಲಿವರೆಗೂ ಕೂಡ ಈ ಸುಳ್ಳು ಸುದ್ದಿಯನ್ನು ಪ್ರಚಾರ ಮಾಡ್ತಕ್ಕಂಥ ಮಾಧ್ಯಮಗಳ ಮೇಲೆ ಕೇಸನ್ನ ಹಾಕ್ತಕ್ಕಂಥ ನಿಯಮಗಳು ಅದಾವೋ ಇಲ್ಲೋ ಅಂತಕ್ಕಂಥದ್ದು ನನ್ನಲ್ಲಿ ಪ್ರಶ್ನೆ ಕಾಡ್ತಾ ಇದೆ. ಯಾಕಪ್ಪ ಅಂದ್ರೆ ಎಸ್ ಐ ಟಿ ರಚನೆಯಾಗಿ ತನಿಖೆ ಮಾಡಕತೈತಿ, ಆದ್ರೆ ಇವರಲ್ಲಿ ಎಸ್ ಐ ಟಿ ವರದಿ ಅದ ತಂದ ಸುಳ್ಳು ವರದಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಪವರ್ ಟಿವಿ ಅವರು ಮಾಡ್ತಾ ಇರಬೇಕಾದ್ರೆ ಇದ್ರ ಮೇಲೆ ಕಾನೂನು ಪ್ರಕ್ರಿಯೆ ಏನೂ ಆಗೋದಿಲ್ಲೇನಾ? ಯಾಕೆ ಈ ಚಾನೆಲ್ ಅನ್ನ ಬಂದ್ ಮಾಡಿಸೋದಿಲ್ಲ ಇವರು? ಇಲ್ಲ ಸಲ್ಲದ ವಿಚಾರಗಳನ್ನ ಹೇಳ್ತಾ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಕ್ಕಂಥ ಸೌಜನ್ಯನ ಪ್ರಕರಣವಾದ ದಿಕ್ಕನ್ನ ತಪ್ಪಿಸ್ ತಪ್ಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಂಗ್ಲೆ ಗುಡ್ಡದಲ್ಲಿ ಸಿಗ್ತಕ್ಕಂಥ ಆ ಏನು ಅಸ್ಥಿ ಪಂಜರಗಳಲ್ಲ ಅದರ ಪ್ರಕಾರವನ್ನ ದಿಕ್ಕು ತಪ್ಪಿಸ್ತಕ್ಕಂಥದ್ದಾಗಿರ್ಬೋದು. ಮತ್ತೊಂದು ಆ ಯಾವುದು ಪವರ್ ಟಿವಿದಾಗ ಒಬ್ಬ ಮೇಡಮ್ ಬಂದು ಹೇಳ್ತಾಳಕಿ ಹೆಣ್ಮಗಳು, ಯಾವುದೇ ಬುರುಡೆಗಳ ಮೇಲೆ ಕೂಡ ಇವತ್ತು ಕೊಲೆದಾಗ ಕೊಲೆ ಆಗಿರ್ಬೋದು ಅಥವಾ ಹೊಡೆದಿರ್ತಕ್ಕಂಥ ಒಂದು ಗುರುತಾಗಿರ್ಬೋದು ಅಥವಾ ಅತ್ಯಾಚಾರದ ಗುರುತಾಗಿರ್ಬೋದು, ಯಾವುದೂ ಇಲ್ಲ ಅಂತಕ್ಕಂಥ ಮಾಹಿತಿ ನಮಗೆ ಎಸ್ ಐ ಟಿ ಮೂಲಗಳಿಂದ ಸಿಗ್ತಾ ಇದೆ ಅಂತಂದು ಆಕಿ ಪಾಪ ಹೆಣ್ಮಗಳ ಲಬ ಲಬ ಎಣ್ಣೆ ಹಚ್ಕೊಂಡು ಹೋಗ್ಕೊಳಗದಾಳ. ಆಕಿ ಆ ರಾಕೇಶ್ ಶೆಟ್ಟಿ ಎಷ್ಟು ರೊಕ್ಕ ಕೊಡ್ತಾರ ಅನ್ನೋದು ಗೊತ್ತಿಲ್ಲ, ಆ ಹೆಣ್ಮಗಳಿಗೆ ಒಂದು ಹೆಣ್ಣು ಹುಟ್ಟದ ಅನ್ನೋದು ಗೊತ್ತಿಲ್ಲ ಅಥವಾ ಮುಂದೆ ಹುಟ್ಟುತ್ತದ ಅನ್ನೋದು ಗೊತ್ತಿಲ್ಲ. ಆ ಹೆಣ್ಣಿನ ಒಂದು ಕರಳಿನ ಕೂಗು ಆ ಹೆಣ್ಮಗಳಿಗೆ ಗೊತ್ತಾಗ್ತದೆ ಅನ್ನೋದು ಗೊತ್ತಿಲ್ಲ. ಆ ಹೆಣ್ಮಗಳು ಅಥವಾ ಹೆಣ್ಣಿನ ಜಾತಿಗೆ ಅವಮಾನ ಮಾಡ್ತಕ್ಕಂಥ ಒಂದು ಹೆಣ್ಣು ಬೀಜನ ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ.
ಅಂಥವಳು ಇವತ್ತು ಏನಪ್ಪ ಅಂದ್ರೆ ನಮಗೆ ವರದಿ ಸಿಕ್ಕ್ಯದ, ನಮಗೆ ಧರ್ಮಾಧಿಕಾರಿಗಳ ಹೇಳು ಸಿಕ್ಕ್ಯದ, ಗಿಳಿಯಾರು ಬಂದು ನಮ್ಮ ಪವರ್ ಟಿವಿದಾಗ ಹುಚ್ಚಿ ಹೋದಿದಾನ, ಕಿರಿಕ್ ಕೀರ್ತಿ ಬಂದು ನಮ್ಮ ಪವರ್ ಟಿವಿದಾಗ ಹುಚ್ಚಿ ಹೋದಿದಾನ. ಹಾ ಇವರೆಲ್ಲ ಕುಡ್ಕೊಂಡು ಏನಪ್ಪ ಅಂದ್ರೆ ನಮ್ಮ ಪವರ್ ಟಿವಿದಾಗ ಬಂದು ಹೆತ್ತಿದಾರ. ನಾವೆಲ್ಲರೂ ಕುಡ್ಕೊಂಡು ಏನು ಮಾಡಿದೇವಪ್ಪ ಅಂದ್ರೆ ಇಲ್ಲೊಂದು ಭಕ್ಷ್ಯ ಭೋಜನವನ್ನು ಏರ್ಪಾಡು ಮಾಡಿದೆವು, ಎಲ್ಲರ ಹೇಲುಗಳನ್ನು ತಗೊಂಡು ತಿಂತ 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 ಕುತ್ಕೊಂಡಿದ್ದೀವಿ ಅಂತಂದ ಪವರ್ ಟಿವಿದಾಗ ಹೇಳ್ಕೊತ ಕೂತಿದಾರ. ನಾಚಿಕೆ ಮಾನ ಮರ್ಯಾದೆ ಅಂತಕ್ಕಂಥದ್ದು ಏನಾದರೂ ಅದು ಸರ್ಕಾರನ ಹೇಳ್ತಿರ್ಬೇಕಾದ್ರೆ ಎಸ್ ಐ ಟಿ ಸಂಪೂರ್ಣ ವರದಿ ಕೊಡೋವರೆಗೂ, ಸಂಪೂರ್ಣ ತನಿಖೆ ನಡೆಯುವವರೆಗೂ ಕೂಡ ಎಸ್ ಐ ಟಿಯನ್ನು ಬಂದ್ ಮಾಡೋದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಎಸ್ ಐ ಟಿಯನ್ನು ಬಂದ್ ಮಾಡೋದಕ್ಕೆ ನಿಂತಿದ್ದೀರಲ್ಲ ನೀವು. Power TV, Asianet, Public TV, T V nine, Giliyar, Kirik Keerthi, ಏನಿದು? ಆ ಕಡೆ ಧರ್ಮ ಧರ್ಮಾಧಿಕಾರಿ ಕೂತ್ಕೊಂಡು ಹೇಳ್ತಾನೆ, ನನಗೆ ಮುಖ್ಯಮಂತ್ರಿಗಳ ಮೇಲೆ ಬಹಳ ಗೌರವ ಅದ, ಎಸ್ ಐ ಟಿ ಬಹಳ ಚಂದ ರಚನೆ ಆಯಿತು, ನನಗೆ ಬಹಳ ನೆಮ್ಮದಿ ಸಿಕ್ಕದ. ಇವನಿಗೆ ನೆಮ್ಮದಿ ಸಿಕ್ಕದ ಅಂತಕ್ಕಂಥ ಮಾಹಿತಿ ಬರ್ತಿರ್ಬೇಕಾದ್ರೆ ಆ ಮಂಜುನಾಥ್ ಗೌಡ ಏನಾದರೂ ಮಾಹಿತಿ ಕೊಡ್ತಿರ್ಬೇಕಲ್ಲ. ಆ ದರಿದ್ರ ಮಂಜುನಾಥ್ ಗೌಡ ಹರಾಮಿ ಹಡಿಬಿಟ್ಟಿನ ಮಗ ಆ ಚಿನ್ನಯ್ಯನಿಗೆ ಧಮಕಿ ಹಾಕಿದಾನಂತ. ಈ ಕಡೆ ಆ ಸೌಜನ್ಯ ಒಂದು ಪ್ರಕರಣವನ್ನ ನಾನು ಕಣ್ಣಾರೆ ಕಂಡಿದ್ದೀನಿ ತಂದೆ ಹೋಗಿರ್ತಕ್ಕಂಥ ಆ ಹೆಣ್ಮಗಳನ್ನ ನೀನು ಯಾರ ಮೇಲೆ ನೀನು ಕೇಸ್ ಕೊಡೋದಕ್ಕೆ ಬಂದಿದೆ ಅನ್ನೋದು ಗೊತ್ತದ ಏನ, ನೀನು ಯಾರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಬಂದಿದೆ ಅನ್ನೋದು ನೀನು ಗೊತ್ತದನ? ಇದು ನೀನು ಅವಳಿಗೆ ಜೀವ ಬೆದರಿಕೆಯನ್ನು ಹಾಕ್ತಕ್ಕಂಥ ಕೆಲಸವನ್ನ ಮಂಜುನಾಥ್ ಗೌಡ ಮಾಡ್ತಾನಂದ್ರ ಸೊ ಧರ್ಮಾಧಿಕಾರಿ ಬಂದು ಹೇಳೋದ್ರಾಗ ಎರಡು ಎರಡು ಮಾತಿಲ್ಲ. ಸೊ ಇಲ್ಲಿರ್ತಕ್ಕಂಥ ಮಂಜುನಾಥ್ ಗೌಡನ್ನ ಮೊದಲು ತೆಗೆದು ಹಾಕ್ಬ್ರಿ. ಮೊಹಾಂತಿ ಸರ್ ಆಗಿರ್ಬೋದು, ಕರ್ನಾಟಕ ಸರ್ಕಾರ ಆಗಿರ್ಬೋದು, ಇವತ್ತು ಎಸ್ ಐ ಟಿನ ರಚನೆ ಮಾಡಿದಿರಲ್ಲ, ಎಂಟು ಕೋಟಿ ಜನರನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಎಸ್ ಐ ಟಿ ತನಿಖೆ ನಡೀತಾ ಇದೆಯಲ್ಲ, ಹಾಗಾದ್ರೆ ಆ ಕ್ರಿಮಿ ಕೀಟವಾಗಿರ್ತಕ್ಕಂಥ ಮಂಜುನಾಥ್ ಗೌಡನನ್ನ ಆ ಎಸ್ ಐ ಟಿಯಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಿ? ತೆಗೆದು ಹಾಕ್ರಿ, ತೆಗೆದು ಹಾಕಿಬಿಡ್ರಿ. ಆ ಮಂಜುನಾಥ್ ಗೌಡ ಈ ಪವರ್ ಟಿವಿ ಏನು ಅದಾನಲ್ಲ ಇವ್ರು ರಾಕ್ಯ, ಇವೆಲ್ಲ ಏನಪ್ಪ ಅಂದ್ರೆ ಕಾಮಾಟಿಪುರದಲ್ಲಿ ಕಾಂಡಮ್ ಮಾಡ್ತಕ್ಕಂಥವ್ರು, ವೈಶ್ಯಾವಾಟಿಕೆಯನ್ನು ನಡೆಸ್ತಕ್ಕಂಥ ದಂಧೆ ಮಾಡ್ತಕ್ಕಂಥವ್ರು, ಹೆಣ್ಣಿನ ದೇಹವನ್ನು ಮಾರಿ ದುಡ್ಡನ್ನು ತಿಂತಕ್ಕಂಥ ವ್ಯಕ್ತಿಗಳು ಇವರು. ಇವರು ಸೌಜನ್ಯಗೆ ನ್ಯಾಯ ಕೊಡಿಸ್ತಾರ, ಇವರು ಅನಾಥ ಶವಗಳಿಗೆ ನ್ಯಾಯ ಕೊಡಿಸ್ತಾರ, ಇವರು ಆ ಪದ್ಮಲತಾ ನ್ಯಾಯ ಕೊಡಿಸ್ತಾರ, ಆ ಆನೆ ಮಾವುತನಿಗೆ ನ್ಯಾಯ ಕೊಡಿಸ್ತಾರ, ಅಥವಾ ನನ್ನ ಹಿಂದೂ ಧರ್ಮಕ್ಕೆ ನ್ಯಾಯ ಕೊಡಿಸ್ತಾರೆ ಇವರು. ನಾಲ್ಕು ಲಜ್ಜಿಗೆಡೆ ಹಡಿಸಿ ಸುಳೆ ಮಕ್ಕಳನ್ನ ತಂದ ತೆಗೆದಾಕ್ರಿ ಇವ್ರ ಮಕ್ಕಳನ್ನೆಲ್ಲರೂ. ಮತ್ತು ಆ ಪವರ್ ಟಿವಿ ಬಂದ್ ಮಾಡಿಸ್ರಿ. ಯಾರಿಗೆ ಹೆಣ್ಣು ಮಕ್ಕಳ ಮೇಲೆ ಪ್ರೀತಿ ಅದ, ಯಾರು ಹೆಣ್ಣು ಮಕ್ಕಳಿಗೆ ತಂದೆ ತಾಯಿ ಆಗಿದಾರಲ್ಲ, ದಯವಿಟ್ಟು ಎಲ್ಲರಿಗೆ ಹೇಳ್ತಕ್ಕಂಥ ಒಂದೇ ಒಂದು ಮಾತೇನಪ್ಪ ಅಂದ್ರೆ ಈ ಪವರ್ ಟಿವಿಯನ್ನು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಟಿವಿ ಚಾನೆಲ್ಗಳಿಗೆ ಸೇರ್ಪಡೆ ಮಾಡಬೇಡ್ರಿ, ಇದನ್ನು ಬ್ಯಾನ್ ಮಾಡ್ರಿ. ನಮಸ್ಕಾರ.